Ton ducking and pencil board
ಬೇಗ.
Ton ducking.
So the most awaited Hindu ಮಹಾಗಣಪತಿಗೆ ನಾವು ಹೋಗ್ತಾ ಇದೀವಿ.
Eh, I'm just
ಆ, ಪ್ರಪಂಚದಲ್ಲಿ ನಂಬರ್ ಒನ್ ಸ್ಥಾನ ಪಡೆದಿರುವಂತಹ ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಆ, ನಾವೀಗ ಹೋಗ್ತಾ ಇದ್ದೀವಿ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ, ಇವತ್ತು ನನ್ನ ಮಗನ ಬರ್ತಡೇ. ಈ ಒಂದು ಸಂದರ್ಭದಲ್ಲಿ ಸೇ ಹಾಯ್. ಅವನಿಗೂ ಕೂಡ ಸ್ವಾಮಿಯ ದರ್ಶನವನ್ನು ಮಾಡಿಸಿ, ಮಹಾಗಣಪತಿಯ ಆಶೀರ್ವಾದವನ್ನು ಮಾಡಿಸಿ, ನಿಮಗೂ ಕೂಡ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಹೋಗುತ್ತೆ ಅಂತ ಈ ವ್ಲಾಗ್ ನೋಡ್ಕೊಂಬರೋಣ. ಹೌದು ಫ್ರೆಂಡ್ಸ್, ಇದು ಆಶು ಬರ್ತಡೆಯ ಕಂಟಿನ್ಯೂ ವ್ಲಾಗ್ ಅಂತಲೇ ಹೇಳ್ತೀನಿ. ಅವತ್ತಿನ ದಿನವೇ ಈವ್ನಿಂಗ್ ನಾನು, ಆಶು ಮತ್ತು ನನ್ನ ಹಸ್ಬೆಂಡ್ ಹಿಂದೂ ಮಹಾಗಣಪತಿ ನೋಡೋಣ ಅಂತಲೇ ಹೊರಟ್ವಿ. ಅಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಆ ಅದ್ಭುತವಾದ ಮಹಾಗಣಪತಿಯನ್ನು ನೋಡಿ ಬರೋಣ ಅಂತಲೇ ಹೊರಟ್ವಿ. ಸೊ ಇದರ ದರ್ಶನವನ್ನು ನಿಮಗೂ ಕೂಡ ಮಾಡಿಸ್ತೀನಿ, ಬನ್ನಿ. ಈ ರೀತಿ ಎಂಟ್ರೆನ್ಸ್ ತುಂಬ ಲಾಂಗ್ ಕ್ಯೂ ಇರುತ್ತೆ. ತುಂಬ ಅಂದರೆ ತುಂಬ ಜನಸಂದಣಿ. ಚಿತ್ರದುರ್ಗದ ಜನತೆ ಮಾತ್ರ ಅಲ್ಲ, ಕರ್ನಾಟಕದ ಮೂಲೆ ಮೂಲೆಯಿಂದನೂ ಈ ಒಂದು ಮಹಾಗಣಪತಿಯ ದರ್ಶನ ಮಾಡಲಿಕ್ಕೆ ಜನ ಬರ್ತಾರೆ. ಒಂದು ರೀತಿ ಮಹಾ ಉತ್ಸವ, ಜಾತ್ರೆ, ದೊಡ್ಡ ಜಾತ್ರೆ ರೀತಿಯೇ ನಡೆಯುತ್ತೆ. ಟೋಟಲಿ ಹದಿನೆಂಟು ದಿನಗಳ ಕಾಲ ಈ ಸಾರಿ ಗಣೇಶನನ್ನು ಕೂರಿಸ್ತಾರೆ ಅಂತ ಹೇಳಿದ್ದಾರೆ. ಅದ್ಭುತವಾದ ಮಂಟಪದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಎಂಟ್ರೆನ್ಸ್.
ಬೇಗ ಬೇಗ ಮುಂದೆ ಸಾಗ್ತಾ ಹೋಗ್ಬೇಕು.
It's not zooming. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಗಣಪತಿ. ನೋಡಿದ್ರೆ ಮೈಯೆಲ್ಲ ರೋಮಾಂಚನವಾಗುತ್ತೆ, ಭಕ್ತಿ ಉಕ್ಕಿ ಬರುತ್ತೆ ಅಂತ ದೊಡ್ಡ ಗಣಪತಿ. ಇದು ಹೊರಾಂಗಣ. ತುಂಬ ಲಾಂಗ್ ಕ್ಯೂ ಆದಮೇಲೆ ಗಣಪತಿಯ ದರ್ಶನ ಪಡೆದು ನಾವು ಹೊರಗಡೆ ಬಂದ್ವಿ. ಈ ರೀತಿ ಅದ್ಭುತವಾದ ಮಂಟಪವನ್ನು ನೀವು ನೋಡಬಹುದು. ಇಲ್ಲಿ ಪುಸ್ತಕ ಪ್ರದರ್ಶನ ಕೂಡ ಇತ್ತು. ನಾವು ಒಂದು ಮೂರು ಪುಸ್ತಕಗಳನ್ನು ಕೊಂಡ್ಕೊಂಡ್ವಿ. ಆಶು ಕೂಡ ಒಂದು ಬುಕ್ ಕೊಂಡ್ಕೊಂಡ. ನೀವು ನೋಡ್ತಾ ಇರ್ಬೋದು, ನನ್ನ ಹಸ್ಬೆಂಡ್ ಕೈಲಿ ಬುಕ್ಸ್ ಇದ್ದಾವೆ. ಒಂದು ಎಷ್ಟು ಒಂದು ಫೈವ್ ಪರ್ಸೆಂಟ್ ಏನೋ ಡಿಸ್ಕೌಂಟ್ ಇತ್ತು ಅಷ್ಟೇ. ತುಂಬಾ ತುಂಬಾ ಜನ. ನೀವು ನೋಡ್ತಾ ಇರ್ಬೋದು ಗಣಪತಿ, ಎಷ್ಟು ದೊಡ್ಡ ಗಣಪತಿ, ಅದ್ಭುತವಾದ ಮಹಾಗಣಪತಿ. ಇದು ಏಷ್ಯಾ ಖಂಡದಲ್ಲೇ ನಂಬರ್ ಒನ್ ಸ್ಥಾನವನ್ನು ಪಡೆದಿರ್ತಕ್ಕಂತಹ ಮಹಾಗಣಪತಿ. ನೋಡಿದ್ರೆ ತುಂಬಾ ರೋಮಾಂಚನ ಆಗುತ್ತೆ. ಇನ್ನು ಡೈರೆಕ್ಟಾಗಿ ನೋಡಿದ್ರಂತೂ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು. ಓ we are blessed, ನಿಜವಾಗ್ಲೂ we are blessed. ಯಾಕಂದರೆ ಇಂತಹ ಗಣಪತಿ ನಮಗೆ ನಮ್ಮ ಊರಲ್ಲಿ ನಾವು ಕಾಣಸಿಗುವಂಥದ್ದು ಅದು ಸಾಮಾನ್ಯವಾದ ಮಾತಲ್ಲ.
ಬೇಗ ಬೇಗ ಮುಂದೆ ಸಾಗ್ತಾ ಹೋಗ್ಬೇಕು.
ಧರಿಸಬಾರ್ದು.
ರಾಮಾಯಣ.
ಅದಕ್ಕೆ ನಾನು ಬಂದಿದ್ದು.
ರಾಮಾಯಣ.